ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇಂದು ಆ, Ballari ಜಿಲ್ಲಾಡಳಿತ ಪರವಾಗಿ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ನಾವು ಎರಡ್ ಸಾವಿರದ ಇಪ್ಪತ್ತೈದು ಇದನ್ನ ನಾವು ಆ, ಐತಿಹಾಸಿಕ ಕೋಟೆ ಆ, ಅನ್ನ ಆ, ಹತ್ತೋದ್ರ ಮೂಲಕ ಮತ್ತು ಇದರ ಮಹತ್ವವನ್ನು ಎಲ್ಲ ಜನರಿಗೆ ತೋ ತೋರಿಸೋ ಮೂಲಕ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೇವೆ. ಸೊ Ballari ತಮಗೆಲ್ಲ ಗೊತ್ತಿರೋ ಹಾಗೆ ಆ, ಕೇವಲ ಮೈನಿಂಗ್ಸ್ ಮಾತ್ರ ಅಲ್ಲ, ಟೂರಿಸಮ್ಗೂ ಸಾಕಷ್ಟು ಅವಕಾಶಗಳಿದಾವೆ. ವಿಶೇಷವಾಗಿ ನಮ್ಮ ಸಂಗನಕಲ್ ಇರ್ಬೋದು, mincheri ಇರ್ಬೋದು, ಆ, ಬ- ದರೋಜಿ ಪಾರ್ಕ್ ಇರ್ಬೋದು, ಅಥವಾ sandur ಅದಂತೂ ಒಂದು ರೀತಿ ವಂಡರ್ ಇದ್ದಂಗೆನೆ. ಪ್ರಪಂಚದ ಯಾವ್ದು ಆ ಕಡೆ ಹೋಗ್ತಾ ಇದ್ರೆ ದೇಶ ಬೇರೆ ದೇಶದಲ್ಲಿ ಹೋದಂಗೆ ಇರುತ್ತೆ. ಇದಕ್ಕೆ ಸಾಕಷ್ಟು ಪಬ್ಲಿಸಿಟಿ ಸಿಗಬೇಕು. ವಿಶೇಷವಾಗಿ ನಮ್ಮಲ್ಲಿ ಬ್ರೂಸ್ ಫುಟ್ ಮ್ಯೂಸಿಯಂ, ಅದು ದಕ್ಷಿಣ ಭಾರತದಲ್ಲಿ ಒಂದು ಯುನೀಕ್ ಆಗಿರ್ತಕ್ಕಂಥದ್ದು. ಆ, ವಿಶೇಷವಾಗಿ ಪ್ರಾಚೀನ ಕಾಲದ ಮಾನವನ ಆಮ್, ಇದನ್ನ ಆ, ಅವಶೇಷಗಳನ್ನೆಲ್ಲ ಅಲ್ಲಿ ಕಲೆಕ್ಟ್ ಮಾಡಿದ್ದಾರೆ. ಇದೊಂದು research centre, even international students ಬಂದು ರಿಸರ್ಚ್ ಮಾಡ್ತಾರೆ. ಸೊ ಹಾಗಾಗಿ Ballari ಇರ್ತಕ್ಕಂಥ ಅಹಂಬಾವಿನ ಕೂಡ ಇರ್ಬೋದು, ಬೇರೆ ಬೇರೆ ಆ, ಐತಿಹಾಸಿಕ ನಮ್ಮ vijayanagara ಕಾಲದ ಟೆಂಪಲ್ಗಳಿರ್ಬೋದು. ಸೊ ಇದಕ್ಕೆ ಸಾಕಷ್ಟು ನಾವು ಪ್ರಚಾರ ಕೊಟ್ಬಿಟ್ಟು ಟೂರಿಸಮನ್ನು ಅಟ್ರಾಕ್ಟ್ ಮಾಡುವಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕಾಗಿದೆ. ಅದಕ್ಕಾಗಿ Ballari ಜನರಲ್ಲಿ ವಿಶೇಷ ಇದನ್ನು ನಮ್ಮ ಹೆರಿಟೇಜ್ ಸೈಟ್ಗಳನ್ನು ಕಾಪಾಡಬೇಕು, ಅದನ್ನು ಪ್ರೋತ್ಸಾಹಿಸಬೇಕು, ಅಂಥವ್ರನ್ನ ನಾವು ಆ, ಹುರಿದುಂಬಿಸ್ಬೇಕಂತ ಹೇಳ್ತಾ ಇವತ್ತಿನ ಈ ಎರಡ್ ಸಾವಿರದ ಇಪ್ಪತ್ತೈದರ ಆಮ್, ವಿಶ್ವ ಟೂರಿಸಂ ದಿನಾಚರಣೆ ಅಂಗವಾಗಿ ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ. Thank you.
ಇವತ್ತು ವಿಶ್ವ ಪ್ರವಾಸೋದ್ಯಮ ದಿನ ಅಂತಂದು ಆಚರಿಸ್ತಾ ಇದ್ದೀವಿ.
ಅಣ್ಣ ಸರ್ ನಿಂತ್ಕೋ. ಹ್ಞೂ.
Ballari ಒಳಗೆ ಈ ವರ್ಷ ಆ, ಆಚರಿಸ್ತಾ ಇರೋದು ಒಂದು ವಿಶೇಷವಾಗಿ ಇದಕ್ಕೆ ಹೆಚ್ಚು ಒತ್ತು ನೀಡುವಂಥ ಅವಶ್ಯಕತೆ ಇದೆ. ಯಾಕಂದರೆ Ballari ವಿಭಜನೆ ಆದಮೇಲೆ, Ballari ಮತ್ತು vijayanagara ಎರಡು ಜಿಲ್ಲೆ ಆದಮೇಲೆ Ballariಗೆ ಪ್ರವಾಸೋದ್ಯಮದ ಇದಕ್ಕೆ ಸಾಕಷ್ಟು ಇಲ್ಲಿ ಇದ್ದರೂ ಕೂಡ ಹಂಪಿನ ಹಂಪಿ ಡಾಮಿನೇಟ್ ಮಾಡಿತ್ತು ಇಷ್ಟು ದಿನ. ಈಗ ನಾವು Ballariನ ಪ್ರೊಜೆಕ್ಟ್ ಮಾಡಬೇಕಾಗಿದೆ. ಸೊ ಇವತ್ತಿನಿಂದ ಈ ಆ, ವಿಶ್ವ ಪರಂಪರಾ ಟೂರಿಸಮ್ ಡೇಯಿಂದ ಇಲ್ಲಿ ಒಂದು ನಮ್ಮ ಪ್ರವಾಸೋದ್ಯಮಕ್ಕೆ ಒಂದು ಬೂಸ್ಟ್ ಬರಲಿ ಅಂತಂದು ಹೇಳಿ ಇಲ್ಲಿಂದ ನಾನು ಆಶಿಸ್ತೀನಿ. ಇದು ಡಿಪಾರ್ಟ್ಮೆಂಟ್ ಆಫ್ ಟೂರಿಸಮ್, ನಮ್ಮ ಜಿಲ್ಲಾಡಳಿತ, Robert Bruce Foote Sanganakal archaeological museum ಅವರೆಲ್ಲರೂ ಸೇರಿ ಇವತ್ತೊಂದು ಪರಂಪರಾ ನಡಿಗೆಯನ್ನು ಆ, ಐತಿಹಾಸಿಕ ಆ, Ballari ಕೋಟೆ ಮೇಲೆ ಜನರು ಹೋಗ್ತಾ ಇದ್ದಾರೆ. ಅದೊಂದು ಸಂತೋಷ ಸಂಗತಿ. ಇದೇ ರೀತಿ ಇಲ್ಲಿ ಸಾಕಷ್ಟು ಆ, ಪ್ರವಾಸೋದ್ಯಮ ಆ, ತಾಣಗಳು ಬೇಕಾದಷ್ಟಿದ್ದಾವೆ. Ballari ಒಳಗೆ ಈ ಕೋಟೆ, ಸಂಗನಕಲ್ಲು ಒಂದು ಐದು ಸಾವಿರ ವರ್ಷದ ಹಿಂದಿನ ಆ, ಇದು ಪ್ರಾಗೈತಿಹಾಸಿಕ ಸೈಟ್ ಇದೆ. Sandur ಅದೊಂದು ಭಾಳ ಅಮೇಝಿಂಗ್, ಭಾಳ ಇದರಂಥ ಅಲ್ಲಿ ಕಾಡು, ಅಲ್ಲಿರುವಂಥ ನೀಲಕುರಂಜಿಯ ಹನ್ನೆರಡು ವರ್ಷಕ್ಕೊಮ್ಮೆ ಬರುವಂಥ ನೀಲಕುರಂಜಿ, ಆಮೇಲೆ ಆರ್ಕಿಡ್ಸು ಅವೆಲ್ಲ ನೋಡಲಿಕ್ಕೆ ಮತ್ತು ಅಲ್ಲಿ ಅಡ್ವೆಂಚರ್ ಸ್ಪೋರ್ಟ್ಸ್ಗೂ ಸಾಕಷ್ಟಿದೆ. ಈ ಒಂದು ಇದರಿಂದ ballari ಜಿಲ್ಲೆಗೆ ಹೆಚ್ಚಿನ ಒಂದು ಬೂಸ್ಟ್ ಸಿಗಲಿ ಅಂತ ನಾನು ಆಶಿಸ್ತೇನೆ.
ವಿಭಜನೆ ಆದಮೇಲೆ we have very limited places to visit. ಅದರಲ್ಲಿ ಈ ಫೋರ್ಟ್ ಒಂದು ಚೆನ್ನಾಗಿ ನಿಂತಿದೆ, ಎದ್ದು ನಿಂತಿದೆ. So every Ballarian, I request every Ballarian to visit the fort. Sandur ನ ಪ ಇಂಪ್ರೂವ್ ಮಾಡಿ, ಪ್ಲಸ್ kurugodu ಈ ಥರ ಬೇರೆ ಬೇರೆ ಇದೆ. We should identify and visit these places.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.